Praise the Lord. ಯೇಸು ಕ್ರಿಸ್ತನ ಮಧುರವಾದಂಥ ನಾಮದಲ್ಲಿ ನಿಮ್ಮೆಲ್ಲರಿಗೂ ಕೂಡ ವಂದನೆಗಳು ಪ್ರೇರೆ. ಕರ್ತನು ನಮ್ಮನ್ನು ಕಳೆದ ತಿಂಗಳವೆಲ್ಲ ತನ್ನ ಕೃಪೆಯಲ್ಲಿ ನಮ್ಮನ್ನು ಕಾದು ಕಾಪಾಡಿ ಎಲ್ಲ ಅಪಾಯಗಳಿಂದಲೂ ಕೇಡು ಗಂಡಾಂತರಗಳಿಂದಲೂ ತಪ್ಪಿಸಿ ಈ ನೂತನ ತಿಂಗಳಿನ ಮೊದಲನೇ ಭಾನುವಾರದಂದು ಹೀಗೆ ಈ ವಿಡಿಯೋ ಮೂಲಕವಾಗಿ ನಿಮ್ಮನ್ನು ಸಂಧಿಸಲು ಕರ್ತನು ಕೊಟ್ಟಂಥ ಕೃಪೆಗಾಗಿ ಆತನಿಗೆ ಸ್ತೋತ್ರವನ್ನು ಸಲ್ಲಿಸುವಂಥವನಾಗಿದ್ದೇನೆ. ಅಷ್ಟು ಮಾತ್ರವಲ್ಲ, ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಂಥ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರೇರೆ. ಈ ದಿನ ನಾವು ಧ್ಯಾನಿಸುವಂಥ ವೇದ ಭಾಗವು ಪ್ರಲಾಪಗಳ ಪುಸ್ತಕ 3ನೇ ಅಧ್ಯಾಯ 25ನೇ ವಚನ ಪ್ರೇರೆ. ಯೆಹೋವನು ತನ್ನನ್ನು ನಿರೀಕ್ಷಿಸುವವರಿಗೂ ಹುಡುಕುವವರಿಗೂ ಆತನು ಮಹೋಪಕಾರಿಯಾಗಿದ್ದಾನೆ ಎಂಬುದಾಗಿ ಪ್ರೇರೆ. ನೋಡ್ರಿ, ಈ ಲೋಕದಲ್ಲಿ ಮನುಷ್ಯನು ಅನೇಕ ವಿಷಯಗಳಿಗಾಗಿ ನಿರೀಕ್ಷೆ ಉಳ್ಳವನಾಗಿದ್ದಾನೆ. ಉದ್ಯೋಗಕ್ಕಾಗಿ, ವಿವಾಹಕ್ಕಾಗಿ ಹಾಗೂ ಅನೇಕ ಕಾರ್ಯಗಳ ನಿಮಿತ್ತವಾಗಿ ಮನುಷ್ಯನು ನಿರೀಕ್ಷೆ ಉಳ್ಳವನಾಗಿ ಹುಡುಕುವಂಥ ವ್ಯಕ್ತಿಯಾಗಿದ್ದಾನೆ ಪ್ರೇರೆ. ಆದರೆ ದೇವರನ್ನು ನಂಬಿದಂಥ ದೇವರ ಪ್ರಜೆಗಳು ತನ್ನನ್ನು ನಿರೀಕ್ಷಿಸುವವರಿಗೆ ಆತನು ಯಾವಾಗಲೂ ಕೂಡ ಒಳ್ಳೆಯದನ್ನೇ, ಶುಭವನ್ನು ಅನುಗ್ರಹಿಸುವಂಥ ದೇವರಾಗಿದ್ದಾನೆ ಪ್ರೇರೆ. ಅಷ್ಟು ಮಾತ್ರವಲ್ಲ, ತನ್ನನ್ನು ಹುಡುಕುವವರಿಗೆ ಆತನು ಯಾವಾಗಲೂ ಕೂಡ ತನ್ನ ಉದಾರತೆಯನ್ನು ತೋರುವಂಥ ದೇವರಾಗಿದ್ದಾನೆ ಅನ್ನುವಂಥದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಪ್ರಿಯ ಸ್ನೇಹಿತರೆ. ಪ್ರಿಯ ಆತ್ಮೀಯ ವಿಶ್ವಾಸಿಗಳೇ, ಪ್ರಿಯ ಆತ್ಮೀಯ ಕ್ರೈಸ್ತ ಬಾಂಧವರೇ, ನೀವು ದೇವರನ್ನ ಹುಡುಕುವಂಥ ವ್ಯಕ್ತಿಗಳಾಗಿದ್ದೀರಾ? ದೇವರಲ್ಲಿ ನಿರೀಕ್ಷೆ ಉಳ್ಳವರಾಗಿದ್ದೀರಾ? ನಿಮ್ಮ ಜೀವಿತದಲ್ಲಿ ಯಾವ ವಿಷಯಗಳಿಗಾಗಿ ನೀವು ನಿರೀಕ್ಷೆ ಉಳ್ಳವರಾಗಿದ್ದೀರಾ? ಯಾವುದಕ್ಕಾಗಿ ನೀವು ಹುಡುಕುವಂಥವರಾಗಿದ್ದೀರಾ? ಇವತ್ತು ಮನುಷ್ಯನು ಅನೇಕವಾದಂಥ ಸುಖಭೋಗಗಳನ್ನು ಆನಂದಿಸುವುದಕ್ಕಾಗಿ, ಅನುಭವಿಸುವುದಕ್ಕಾಗಿ ಅವುಗಳಲ್ಲಿ ಹುಡುಕುವಂಥ ವ್ಯಕ್ತಿಯಾಗಿದ್ದಾನೆ. ಆದರೆ ದೇವರನ್ನು ನಂಬಿದಂಥ ನಾವುಗಳು ದೇವರನ್ನ ಹುಡುಕುವಂಥವರಾಗಿರಬೇಕು ಪ್ರೇರೆ. ಅದು ಪ್ರಾರ್ಥನೆಯ ಮೂಲಕವಾಗಿ ಆಗಿರಬಹುದು, ವಾಕ್ಯಗಳನ್ನು ಧ್ಯಾನಿಸುವಂಥದ್ರ ಮೂಲಕವಾಗಿ ಆಗಿರಬಹುದು, ಸುವಾರ್ತೆಯ ಕೂಟಗಳಲ್ಲಿ ದೇವರ ವಾಕ್ಯಗಳನ್ನು ಕೇಳುವುದರ ಮೂಲಕವಾಗಿ ಆಗಿರಬಹುದು. ನಾವು ದೇವರನ್ನು ಹುಡುಕುವಂಥ ವ್ಯಕ್ತಿಗಳಾಗಿರಬೇಕು. ನಾವು ನಮ್ಮ ಜೀವಿತದಲ್ಲಿ ಅದೆಷ್ಟೋ ವರ್ಷಗಳಿಂದ ದೇವರ ಆಲಯಕ್ಕೆ ಬರ್ತಾ ಇದ್ದೇವೆ, ದೇವರನ್ನ ಆರಾಧಿಸ್ತಾ ಇದ್ದೇವೆ, ದೇವರನ್ನ ಘನಪಡಿಸ್ತಾ ಇದ್ದೇವೆ. ಆದರೂ ಕೂಡ ಕರ್ತನಲ್ಲಿ ನಿರೀಕ್ಷೆ ಉಳ್ಳವರಾಗಿರದೆ ನಾವು ಬರೀ ಡೊಳ್ಳು ವಿಶ್ವಾಸಿಗಳಾಗಿ, ಬರೀ ಹೊಟ್ಟು ವಿಶ್ವಾಸಿಗಳಾಗಿ ನಾವು ಜೀವನವನ್ನು ಅನುಸರಿಸುವಂಥ ವ್ಯಕ್ತಿಗಳಾಗಿದ್ದೇವೆ ಪ್ರೇರೆ. ಹಾಗಿರಬಾರದೆಂಬುದಾಗಿ ದೇವರು ಹೇಳುವಂಥವನಾಗಿದ್ದಾನೆ. ತನ್ನನ್ನು ನಿರೀಕ್ಷಿಸುವವರಿಗೆ, ಅಂದರೆ ದೇವರ ಚಿತ್ತಕ್ಕೆ ಒಳಗಾಗಿ ನಡೆಯುವಂಥವರಿಗೆ ಆತನು ಯಾವಾಗಲೂ ಕೂಡ ತನ್ನ ಒಳ್ಳೆಯ ಕಾರ್ಯಗಳನ್ನು ಮಾಡುವಂಥ ದೇವರಾಗಿದ್ದಾನೆ ಪ್ರಿಯ ಸ್ನೇಹಿತರೆ. ನೀವು ನಿಮ್ಮ ಜೀವಿತದಲ್ಲಿ ಇದುವರೆಗೂ ಯಾವ ವಿಷಯಗಳಿಗಾಗಿ ನಿರೀಕ್ಷೆ ಉಳ್ಳವರಾಗಿ ನೀವು ಪ್ರಾರ್ಥನೆ ಮಾಡಿದ್ರೆ ನನಗೆ ಗೊತ್ತಿಲ್ಲ. ಆದರೆ ನೀವು ದೇವರ ವಿಷಯಗಳಿಗಾಗಿ ದೇವರಲ್ಲಿ ನಿರೀಕ್ಷೆ ಉಳ್ಳವರಾಗಿ ಹಠದಿಂದ ನೀವು ಪ್ರಾರ್ಥಿಸುವುದಾದರೆ, ಹಠದಿಂದ ದೇವರನ್ನ ಬೇಡುವುದಾದರೆ, ದೇವರ ಸಮ್ಮುಖದಲ್ಲಿ ವಿಜ್ಞಾಪಿಸುವುದಾದರೆ ಆತನು ತನ್ನ ಮಕ್ಕಳಿಗೆ ಯಾವಾಗಲೂ ಕೂಡ ಒಳ್ಳೆಯದನ್ನು ಮಾಡುವಂಥವನಾಗಿದ್ದಾನೆ ಪ್ರಿಯರೇ. ಯಾಕೆಂದರೆ ದೇವರ ವಾಕ್ಯವು ಹೀಗೆ ಹೇಳುವಂಥದ್ದಾಗಿದೆ, ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು ಎಂಬುದಾಗಿ. ದೇವರು ನಾವು ನಿರೀಕ್ಷಿಸ್ತಾ ಇದ್ದೇವಾ? ನಮ್ಮ ಮಕ್ಕಳು ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಕಳೆದು ಹೋದಾಗ ನಾವು ನಿರೀಕ್ಷೆಯುಳ್ಳವರಾಗಿ ನಾವು ಹುಡುಕ್ತೇವಲ್ವೇ? ಹಾಗೆ ದೇವರ ವಿಷಯಗಳಲ್ಲಿ, ದೇವರಲ್ಲಿ ಕೂಡ ನಾವು ನಿರೀಕ್ಷೆಯುಳ್ಳವರಾಗಿ ಆತನನ್ನು ಹುಡುಕುವಂಥ ವ್ಯಕ್ತಿಗಳಾಗಿರಬೇಕು. ಆಗ ಆ ನಿರೀಕ್ಷೆಗೆ ತಕ್ಕಂತೆ ಬಹುಮಾನಗಳನ್ನು ನಾವು ನಮ್ಮ ಜೀವಿತದಲ್ಲಿ ಅನುಭವಿಸುವಂಥವರಾಗಿರ್ತೇವೆ. ನಮ್ಮ ಜೀವಿತದಲ್ಲಿ ಅಂತಹ ಆತ್ಮೀಕವಾದಂಥ ಆನಂದವನ್ನು ಕರ್ತನು ನಮಗೆ ಮಾಡುವಂಥವನಾಗಿರ್ತಾನೆ ಪ್ರೇರೆ. ನೀವು ನಿಮ್ಮ ಜೀವಿತದಲ್ಲಿ ಇದುವರೆಗೂ ಯಾವುದಕ್ಕಾಗಿ ನೀವು ಯಾವುದನ್ನು ಕಳೆದುಕೊಂಡು ಹುಡುಕುವಂಥ ವ್ಯಕ್ತಿಗಳಾಗಿದೆ ನನಗೆ ಗೊತ್ತಿಲ್ಲ. ಇದುವರೆಗೂ ನೀವು ನಿಮ್ಮ ಜೀವಿತದಲ್ಲಿ ಆನಂದವನ್ನು, ಅನೇಕವಾದಂಥ ಸಂತೋಷವನ್ನು, ಅನೇಕ ರೀತಿಯಲ್ಲಿ ಆತ್ಮಿಕವಾದಂಥ ರಕ್ಷಣೆಯ ಆನಂದವನ್ನು ಕಳೆದುಕೊಂಡು ನೀವು ಒಂದು ವೇಳೆ ಅನೇಕ ರೀತಿಯಲ್ಲಿ ನೀವು ಕುಗ್ಗಿರಬಹುದು. ಆದರೆ ನೀವು ಕರ್ತನಲ್ಲಿ ನಿರೀಕ್ಷೆಯುಳ್ಳವರಾಗಿ ಆತನ ಸಮ್ಮುಖದಲ್ಲಿ ಪ್ರಾರ್ಥಿಸುತ್ತಾ ನೀವು ಹುಡುಕುವುದಾದರೆ ಕರ್ತನು ನಿಮ್ಮ ಜೀವಿತದಲ್ಲಿ ಒಳ್ಳೆಯದನ್ನು ಮಾಡುವಂಥವನಾಗಿದ್ದಾನೆ ಪ್ರೇರೆ. ಯಾಕೆಂದರೆ ಆತನು ಯಾವಾಗಲೂ ಕೂಡ ತನ್ನ ಮಕ್ಕಳ ಜೀವಿತದಲ್ಲಿ, ತನ್ನ ಪ್ರಜೆಗಳ ಜೀವಿತದಲ್ಲಿ, ತನ್ನನ್ನು ನಂಬಿ ತನ್ನನ್ನು ಅನುಸರಿಸುವಂಥ ಮಕ್ಕಳ ಜೀವಿತದಲ್ಲಿ ಆತನು ಯಾವಾಗಲೂ ಕೂಡ ತನ್ನ ಸಹಾಯದ ಬಲಗೈಯ ಹಸ್ತವನ್ನು ಚಾಚಿ ಆತನು ಒಳ್ಳೆಯದನ್ನು ಮಾಡುವಂಥ ದೇವರಾಗಿದ್ದಾನೆ, ತನ್ನ ಉಪಕಾರವನ್ನು ತೋರಿಸುವಂಥ ದೇವರಾಗಿದ್ದಾನೆ ಪ್ರಿಯ ಸ್ನೇಹಿತರೆ. ಆದ್ದರಿಂದ ಈಗಲಾದರೂ ಕರ್ತನನ್ನು ಹುಡುಕುವಂಥವರಾಗಿರಿ, ಈಗಲಾದರೂ ಕರ್ತನಲ್ಲಿ ನಿರೀಕ್ಷೆ ಉಳ್ಳವರಾಗಿ ಪ್ರಾರ್ಥಿಸಿರಿ. ಕರ್ತನು ಖಂಡಿತವಾಗಲೂ ನಿಮ್ಮ ನಿರೀಕ್ಷೆಗೆ ಮೀರಿದಂಥ ಕಾರ್ಯಗಳನ್ನು ದೇವರು ನಿಮ್ಮ ಜೀವಿತದಲ್ಲಿ ಆತನು ಮಾಡುವಂಥವನಾಗಿರ್ತಾನೆ. ಕರ್ತನ ಚಿತ್ತವಾದರೆ ಮತ್ತೊಂದು ಸಂದೇಶದ ಮೂಲಕವಾಗಿ ಮತ್ತೊಮ್ಮೆ ಹೀಗೆ ವಿಡಿಯೋ ಮೂಲಕವಾಗಿ ನಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಕರ್ತನ ಕೃಪೆ ನಿಮ್ಮೊಂದಿಗಿರಲಿ. ಆಮೇನ್.